ಆಗ ಈ ನದಿ ಉಗಮ ಆಗ್ತದೆ. ಇದಕ್ಕೆ ಬ್ರಾಹ್ಮಿ ನದಿ ಅಂತ ಹೆಸರು. ಬ್ರಹ್ಮ ನಿರ್ಮಾಣ ಮಾಡಿಕೊಟ್ಟಿರುವಂಥದ್ದು ಬ್ರಾಹ್ಮಿ ನದಿ.
ಮೊದಲು ದೇವಸ್ಥಾನಕ್ಕೆ ಬಂದಮೇಲೆ ಸ್ನಾನ ಮಾಡ್ಕೊಂಡು ಒಳಗೆ ಹೋಗೋಣ. ದೇವಸ್ಥಾನದಲ್ಲಿ ಉಗಮ ಆಗಿ ಅಲ್ಲಿಂದ ಸೀದಾ ಬಂದು ಇಲ್ಲಿ ಸೇರುತ್ತೆ. ತೀರ್ಥವನ್ನು ಹಾಕಿ ಒಂದು ನದಿಯನ್ನೇ ಸೃಷ್ಟಿಸ್ಬಿಡ್ತಾನೆ. ಅದೇ ಇದು ಬ್ರಾಹ್ಮಿ ನದಿ ಅಂತ. ಸೊ ನಾನು ಹೇಳಿದ್ನಲ್ಲ, ಬ್ರಾಹ್ಮಿ ನದಿಯ ಉಗಮ ಸ್ಥಾನ ಅಂದರೆ ಇದೆ. ಎಲ್ಲರಿಗೂ ನಮಸ್ಕಾರ, yellaranthallae E Shetty YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಮಲೆನಾಡಲ್ಲಿದ್ದೀನಿ, ಅಂದರೆ ನಮ್ಮೂರು ಕೊಪ್ಪ, ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು. ಇಲ್ಲಿ ಇವತ್ತೊಂದು ವಿಶೇಷವಾಗಿರೋ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗೋಣ ಅಂತ ನಾನು ನಮ್ಮ ಭಾವ ಡಿಸೈಡ್ ಮಾಡ್ಕೊಂಡು ಬಂದಿದ್ವಿ. ಯಾವುದು ಆ ಪುಣ್ಯಕ್ಷೇತ್ರ ಕೇಳಿದ್ರೆ ನಿಮ್ಗೆ ಈಗಾಗಲೇ ಟೈಟಲ್ ನೋಡಿದ್ರೆ ಗೊತ್ತಾಗಿರ್ಬೋದು, ಕಮಂಡಲ ಗಣಪತಿ ದೇವಸ್ಥಾನ. ಕೊಪ್ಪ ತಾಲೂಕಿನ ಕೆಸುವೆ ಗ್ರಾಮದ ಕಮಂಡಲ ಗಣಪತಿ ಎಂಬ ದೇವಸ್ಥಾನಕ್ಕೆ ಹೋಗಬೇಕು. ಅಲ್ಲಿ ನೀವೆಲ್ಲ ಕೇಳಿರ್ಬೋದು ಆ ದೇವಸ್ಥಾನದ ಬಗ್ಗೆ, ನೋಡಿರ್ಲೂಬೋದು. ಇವತ್ತು ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ಅಂದರೆ ಅಲ್ಲಿದು ವಿಶೇಷತೆ ಏನು, ಆ ಒಂದು ಜಾಗದ ಕತೆ ಏನು, ಎಲ್ಲನೂ ತಿಳ್ಕೊಂಡು ಬರೋಣ. ಅಲ್ಲೇ ಹೋಗಿ ವಿಡಿಯೋ ಮಾಡ್ಕೊಂಡು ಬರೋಣ ಬನ್ನಿ. ನೆಕ್ಸ್ಟ್ ಲೊಕೇಶನ್ ಕಮಂಡಲ ಗಣಪತಿ. ಈ ದೇವಸ್ಥಾನ ನಮ್ಮನೆಯಿಂದ, ಕೊಪ್ಪದಲ್ಲಿ ನಮ್ಮನೆಯಿಂದ ಒಂದು 7-8 ಕಿಲೋಮೀಟ್ರ್ ಇದೆ. ಕೊಪ್ಪ ಪೇಟೆ ಏನು ಬಸ್ ಸ್ಟ್ಯಾಂಡ್ ಏನಿದೆ ಅಲ್ಲಿಂದ ಒಂದು 3.5-4 ಕಿಲೋಮೀಟರ್ ಇದೆ. ಅದೇ ನಾನು ಲಾಸ್ಟ್ ಟೈಮು ಸಾಕಾರ ಸಾರಿಗೆ ವಿಡಿಯೋ ಮಾಡಿದೆ ಗೊತ್ತಾ, ಸೊ ಆ ಬಸ್ ಡಿಪೋಯಿಂದ ಒಂದು 2 ಕಿಲೋಮೀಟರ್ ಇದೆ ಅಷ್ಟೇ. ತುಂಬ ಹತ್ರನೇ ಇದೆ. ತುಂಬ ಒಳ್ಳೆ ಕ್ಷೇತ್ರ, ಪುರಾಣ ಪ್ರಸಿದ್ಧ ಕ್ಷೇತ್ರ, ಸಾವಿರಾರು ವರ್ಷದ ಇತಿಹಾಸ ಇದೆ, ರಾಮಾಯಣದ ಕನೆಕ್ಷನ್ ಎಲ್ಲ ಇದೆ, ಬ್ರಹ್ಮ ಪಾರ್ವತಿ ದೇವಿ ಕತೆಗಳು ತುಂಬ ಇದೆ. ಹೇಳ್ತಾ ಹೋಗ್ತೀನಿ ಬನ್ನಿ, ತೋರಿಸ್ತೀನಿ ಅದು ಹೇಗಿದೆ ಅಂತ. ತುಂಬ ಅದ್ಭುತವಾದ ಜಾಗ, ಮಲೆನಾಡ ಹಸಿರಿನ ಮಧ್ಯ ಆ ದೇವಸ್ಥಾನ ಇದೆ, ತೋರಿಸ್ತೀನಿ. ಇದು ಕೊಪ್ಪ ಪೇಟೆಯಿಂದ ಹೀಗೆ ಬಂದರೆ ಸಿದ್ದರಮಠ ಅಂತ ಒಂದು ರಸ್ತೆ ಕಾಣುತ್ತೆ. ಇದು ಸಿದ್ದರಮಠಕ್ಕೆ ಹೋಗೋ ದಾರಿ. ಇಲ್ಲಿ ಇನ್ನೊಂದು ಜಾಗ ಇದೆ, ಮೃಗಾವಧೆ ಅಂತ. ಮೃಗಾವಧೆಗೆ ಪುರಾಣಗಳ ಪ್ರಕಾರ ಏನಿರೋದಂದರೆ, ಶ್ರೀರಾಮನು ಮಾರೀಚ ಎಂಬ ಜಿಂಕೆ, ಅಂದರೆ ಜಿಂಕೆ ರೂಪದಲ್ಲಿ ಬಂದಂಥ ಮಾರೀಚ ಎಂಬ ರಾಕ್ಷಸನನ್ನು ಸಂಹಾರ ಮಾಡಿ ಜಾಗ, ಆ ಮೃಗವನ್ನು ವಧೆ ಮಾಡಿದಂಥ ಜಾಗ ಮೃಗಾವಧೆ ಅಂತ. ಅದು ಇನ್ನು ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ಇದೆ. ಅದಕ್ಕಿಂತ ಮುಂಚೆ ಸಿಗೋದೇ ಕಮಂಡಲ ಗಣಪತಿ. ಸೊ ನಾನು ಸಾಕಾರ ಸಾರಿಗೆ ಮಾಡಿದ ಕೂಡ ಇದೇ ವಿಡಿಯೋ, ಇದೇ ರೋಡಲ್ಲಿ. ಅದು ಚೌಕಿ ಅಂತ ಒಂದು ಗ್ರಾಮ, ಅದ್ರ ನೆಕ್ಸ್ಟ್ ಬರೋದೇ ಕೆಸುವೆ ಗ್ರಾಮ. ಗಣಪತಿಗೆ ಹೋಗುವ ದಾರಿ ಇದು. ಗೇಟ್ ದ್ವಾರ ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ದೇವಸ್ಥಾನಗಳು ಹೀಗೆ ಎಲ್ಲ ಕಡಿದಾದ ದಾರಿಯಲ್ಲಿ ಒಳಗಡೆ ಫುಲ್ ಕಾಡು ಮಧ್ಯೆ ಇರುತ್ತೆ.
ಹಿಂಗಾಸಿ ಸೀದಾ ಬಂದರೆ ನಿಮಗೆ ಇಲ್ಲಿ ಸಿಗೋದೆ ಕಮಂಡಲ ಗಣಪತಿ ದೇವಸ್ಥಾನ. ಪ್ರಕೃತಿಯ ಹಚ್ಚ ಹಸಿರ ನಡುವೆ ಈ ದೇವಸ್ಥಾನ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಕಾಡು ಮಧ್ಯ, ಸುತ್ತ ಕಾಡು, ಇಲ್ಲಿ ದೇವಸ್ಥಾನ. ಸೊ ಇಲ್ಲಿ ಪಾದರಕ್ಷೆಗಳನ್ನು ಇಲ್ಲೇ ಬಿಡಬೇಕು, ನಾನು ಕಾರಲ್ಲೇ ಬಿಟ್ಟಿದ್ದೀನಿ. ಫೈನ್, ಬನ್ನಿ ನೋಡೋಣ. ಮೊದಲು ದೇವಸ್ಥಾನಕ್ಕೆ ಬಂದಮೇಲೆ ಸ್ನಾನ ಮಾಡ್ಕೊಂಡು ಒಳಗೆ ಹೋಗೋಣ. ಇಲ್ಲಿ ಬಂದಿರುತ್ತೆ ಸ್ನಾನ ಮಾಡೋಕ್ಕೆ. ಇಲ್ಲಿ ಸ್ನಾನ ಮಾಡೋಕ್ಕೊಂದು ವಿಶೇಷ ಕತೆಗಳಿದೆ. ಆ ಕತೆ ಏನಂದರೆ, ಇದೇ ನೋಡಿ ಭವ್ಯವಾದಂಥ ಶ್ರೀ ಕಮಂಡಲ ಗಣಪತಿ ಕ್ಷೇತ್ರ. ಈ ದೇವಸ್ಥಾನದಲ್ಲೇ ಬ್ರಾಹ್ಮೀ ನದಿಯ ಉಗಮ ಆಗುತ್ತೆ. ಆ ನದಿ ಅಲ್ಲಿ ದೇವಸ್ಥಾನದಲ್ಲಿ ಉಗಮ ಆಗಿ ಅಲ್ಲಿಂದ ಸೀದಾ ಬಂದು ಇಲ್ಲಿ ಸೇರುತ್ತೆ. ಇಲ್ಲಿ ಈ ತೀರ್ಥದಿಂದ ಎಷ್ಟೋ ಜನ ಸ್ನಾನ ಮಾಡ್ತಾರೆ. ಅದಕ್ಕೊಂದು ಪುರಾಣ ಕತೆ ಇದೆ, ಆ ಕತೆ ಹೇಳ್ತೀನಿ ಬನ್ನಿ ಕೇಳಿ. ಇಲ್ಲಿ ಸ್ನಾನ ಮಾಡೋ ಉದ್ದೇಶ ಏನಂದ್ರೆ, ಈ ಹಿಂದೆ ಪುರಾಣಗಳ ಪ್ರಕಾರ ಹೋಗೋಂಗಿದ್ರೆ ಪಾರ್ವತಿ ದೇವಿ ಶನೇಶ್ವರನ ಕಾಟ ತಪ್ಪಿಸ್ಕೊಳ್ಬೇಕು, ಅವರಿಂದ ವಿಮೋಚನೆಗೊಳ್ಬೇಕು ಅಂತ ತಪಸ್ಸು ಮಾಡ್ಲಿಕ್ಕೆ ಭೂಲೋಕಕ್ಕೆ ಬರ್ತಾಳೆ. ಅಲ್ಲಿ ಮೃಗಾವಧೆ ಅನ್ನೋ ಒಂದು ಜಾಗ ಇದೆ. ಇಲ್ಲಿಂದ ಒಂದು 16 ಕಿಲೋಮೀಟರ್, ಅವಾಗಲೇ ಮೆನ್ಷನ್ ಮಾಡಿದ್ನಲ್ಲ ಮೃಗಾವಧೆ ಅಂತ, ಆ ಜಾಗಕ್ಕೆ ಹೋಗ್ತಾಳೆ. ಧ್ಯಾನ ಮಾಡೋ ಮುಂಚೆ ಗಣಪತಿ ಪೂಜೆ ಮಾಡಬೇಕು. ಗಣಪತಿಗೆ ಯಾವ ಜಾಗ ಸೂಕ್ತ ಅಂತ ನೋಡಿದಾಗ ಈ ಜಾಗ ಅವರ ಕಣ್ಣಿಗೆ ಕಂಡಿತು. ಆದರೆ ಈ ಜಾಗದಲ್ಲಿ ವಸಿಷ್ಠ ಮಹರ್ಷಿಗಳಿರ್ತಾರೆ. ಮಹರ್ಷಿಗಳು ಇಲ್ಲಿ ಆಶ್ರಮ ಕಟ್ಕೊಂಡಿರ್ತಾರೆ. ಇಲ್ಲಿಗೆ ಬಂದು ಗಣಪತಿ ಪೂಜೆಗೆ ಸೂಕ್ತವಾದ ಜಾಗ ಅಂತ ಇಲ್ಲಿ ಬರ್ತಾರೆ. ಆದರೆ ಅವಳ ಸ್ನಾನಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಒಂದೇ ಒಂದು ಕಾರಣಕ್ಕೆ ಬ್ರಹ್ಮದೇವನು ಭೂಮಿಗೆ ಬಂದು ಅವನ ಕಮಂಡಲದಿಂದ ತೀರ್ಥವನ್ನ ಹಾಕಿ ಒಂದು ನದಿಯನ್ನೇ ಸೃಷ್ಟಿಸ್ಬಿಡ್ತಾನೆ. ಅದೇ ಇದು ಬ್ರಾಹ್ಮಿ ನದಿ ಅಂತ. ಈ ನದಿಯ ಹೆಸರು ಬ್ರಾಹ್ಮಿ ನದಿ. ಈ ಕಮಂಡಲ ದೇವಸ್ಥಾನದಲ್ಲಿ ಉಗಮವಾಗುವ ನದಿನೇ ಬ್ರಾಹ್ಮಿ ನದಿ. ಬ್ರಹ್ಮನಿಂದ ಸೃಷ್ಟಿಯಾದ ನದಿ ಬ್ರಾಹ್ಮಿ ನದಿ. ಬ್ರಹ್ಮನ ಕಮಂಡಲದಿಂದ ಸೃಷ್ಟಿಯಾದ ನದಿ ಬ್ರಾಹ್ಮಿ ನದಿ. ಹಾಗಾಗಿ ಇದು ಕಮಂಡಲ ಗಣಪತಿ, ಇದು ಬ್ರಾಹ್ಮಿ ನದಿ. ಈ ನದಿಯಲ್ಲಿ ಸ್ನಾನ ಮಾಡಿದ್ರೆ ಅವರ ಶನಿಯ ಕಾಟ ಅಥವಾ ಏನು ಪ್ರಭಾವ ಇದೆ ಅದೆಲ್ಲ ನಿರ್ಮೂಲನೆ ಆಗುತ್ತೆ. ಶನಿಯ ಕಾಟಕ್ಕೆ ಒಳಗಾಗಿರೋರು ಯಾರು ಇದ್ರೆ ಅವ್ರು ಇಲ್ಲಿ ಬಂದು ಸ್ನಾನ ಮಾಡಿದ್ರೆ ವಿಮೋಚನೆಗೊಳ್ತಾರೆ ಅನ್ನೋ ಒಂದು ಪ್ರತೀತಿ ಇದೆ. ಆಮೇಲೆ ಯಾವುದೇ ಚರ್ಮ ರೋಗಗಳಿದ್ರು ಕೂಡ ಎಲ್ಲ ಇಲ್ಲೇ ಈ ಒಂದು ನದಿಯಲ್ಲಿ ಸ್ನಾನ ಮಾಡಿದ್ರೆ ಆ ನದಿಯ ನೀರಿನಿಂದ ಅದು ಕೂಡ ಕಂಪ್ಲೀಟಾಗಿ ಹೋಗುತ್ತೆ ಅನ್ನೋ ನಂಬಿಕೆ ಇದೆ. ಎಷ್ಟೋ ಜನಕ್ಕೆ ಹೋಗಿದೆ ಕೂಡ, ಅದನ್ನು ಅವ್ರು ಹೇಳ್ಕೊಂಡಿದ್ದಾರೆ ಕೂಡ. ಸೊ ಅಂಥ ಪವಿತ್ರವಾದ ಕ್ಷೇತ್ರ ಈ ನಮ್ಮ ಕಮಂಡಲ ಗಣಪತಿ. ಅದು ಬ್ರಾಹ್ಮಿ ನದಿ, ಅಲ್ಲಿ ಕಾಣ್ತಿರೋದು ಬ್ರಾಹ್ಮಿ ನದಿ. ಅಲ್ಲೆಲ್ಲ ಆಲ್ರೆಡಿ ಸ್ನಾನ ಮಾಡ್ತಿದ್ದಾರೆ ನೋಡಿ, ತೋರಿಸ್ತೀನಿ. ಎಲ್ಲ ಭಕ್ತಾದಿಗಳು ಸ್ನಾನ ಮಾಡ್ತಾ ಇದ್ದಾರೆ. ಸೂಪರ್.
ಎಲ್ಲ ಈ ನದಿಯಲ್ಲಿ ಸ್ನಾನ ಮಾಡ್ತಿದ್ದಾರೆ. ನದಿಯ ನೀರಿನಿಂದ ಇಲ್ಲಿಂದ ನದಿ ನೀರು ಮುಂದಕ್ಕೆ ಹರ್ಕೊಂಡು ಹೋಗುತ್ತೆ. ಎಲ್ಲರೂ ಕೂಡ ಈ ನದಿ ನೀರಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಲಭಿಸುತ್ತೆ ಅನ್ನೋ ಒಂದು, ಅದ್ರ ಜೊತೆಗೆ ಶನಿಯ ಪ್ರಭಾವ ಇರೋರು ಈ ನದಿಯಲ್ಲಿ ಸ್ನಾನ ಮಾಡಿದ್ರೆ ವಿಮೋಚನೆ ಆಗುತ್ತೆ. ಚರ್ಮ ಕಾಯಿಲೆ ಇರೋರು ಕೂಡ ಈ ನದಿಯಲ್ಲಿ ಸ್ನಾನ ಮಾಡಿದ್ರೆ ವಿಮೋಚನೆ ಆಗುತ್ತೆ. ನಾವು ಕೂಡ ಈ ನದಿಯಲ್ಲಿ ಸ್ನಾನ ಮಾಡೋಣ, ಬನ್ನಿ ನೋಡೋಣ. ಅಲ್ಲಿಂದ ಸ್ನಾನ ಮಾಡಿ ಜಸ್ಟ್ ಎಂಟ್ರಿ ಆದೆ, ಪೂಜೆ ಆಯಿತು. ಆ್ಯಕ್ಚುಲಿ ಸ್ನಾನ ಮಾಡ್ತಿರ್ಬೇಕಾದ್ರೆ ಹೋಗಿ ಮಂಗಳಾರತಿ ತಗೊಳ್ಳೋಣ. ಇಲ್ಲಿ ಇನ್ನೊಂದು ನಿಯಮ ಇದೆ, ಏನಂದರೆ ಮೂರ್ಛೆ ರೋಗ ಇರೋರು ದಯವಿಟ್ಟು ನೀರ ಹತ್ರ ಹೋಗಬೇಡಿ, ಅಂದರೆ ನೀರಿಗೆ ತಲೆ ಕೊಡಬೇಡಿ ಅಂತಾರೆ. ಏನಕ್ಕಂದರೆ ನೀರು ಹೆವಿ ಕೋಲ್ಡ್ ಇದೆ. ಎಷ್ಟು ಕೋಲ್ಡ್ ಇತ್ತಂದರೆ ಯಪ್ಪ, ಒಂದ್ಸರಿ ಉಸಿರೆಲ್ಲ ಕಟ್ಬಿಡುತ್ತೆ, ಅಷ್ಟು ಕೋಲ್ಡ್ ಇದೆ. ನೀವು ತಲೆ ಕೊಟ್ಟ ತಕ್ಷಣ ಒಂದ್ಸರಿ ಹಾಗೆ ಸ್ಟಿಲ್ ಆಗ್ಬಿಡ್ತೀರಾ, ಯಪ್ಪ ಏನಿದು ಅಂತ ಐಸ್ ಗಡ್ಡೆ ಮೇಲೆ ಕೂತಂಗೆ. ಯಾಕಂದರೆ ಇಲ್ಲೇ ಹುಟ್ಟೋದ್ರಿಂದ ಅದು ಅಲ್ಲಿ ಬರೋಷ್ಟು ಫುಲ್ ಕೋಲ್ಡ್ ಇರುತ್ತೆ, ಅಲ್ಲಿ ಫುಲ್ ಬಂಡೆನೇ ಇರುತ್ತೆ. ಬಂಡೆ ಮಧ್ಯೆ ನೀರು ಯಾವಾಗಲೂ ಕೋಲ್ಡ್ ಆಗಿರುತ್ತೆ. ಅಲ್ಲಿ ತಲೆ ಕೊಟ್ಟರೆ ಇನ್ನೂ ಕೋಲ್ಡ್ ಇರುತ್ತೆ. ಅದು ಬೆಳಗ್ಗೆ ಬೆಳಗ್ಗೆ ಮಳೆನೂ ಬರ್ತಾ ಇದೆ. ಸೊ ಇದು ಈ ಜಾಗ. ಬನ್ನಿ ದೇವ್ರ ಹತ್ರ ತೋರಿಸ್ತೀನಿ ಅದೆಲ್ಲಿ ಹುಟ್ಟುತ್ತೆ ಅಂತ ನೋಡಿ. ಸೊ ನಾನು ಹೇಳಿದ್ನಲ್ಲ, ಬ್ರಾಹ್ಮೀ ನದಿಯ ಉಗಮ ಸ್ಥಾನ ಅಂದರೆ ಇದೆ. ಇದರ ಮೇಲಿರೋದೇ ನಮ್ಮ ಗಣಪತಿ, ಇದೇ ಕಮಂಡಲ ಗಣಪತಿ ದೇವಸ್ಥಾನ. ಇಲ್ಲಿ ಈ ಪಾಯಿಂಟಲ್ಲಿ ಪೀಠ ಏನಿದೆ ಅಲ್ಲಿ ವರ್ಷದ 365 ದಿನನೂ ನೀರು ಬರ್ತಾನೆ ಇರುತ್ತೆ. ಯಾವುದೇ ಕಾರಣಕ್ಕೂ ಇಲ್ಲಿ ನೀರು ಬತ್ತೋದಿಲ್ಲ. ಇದು ಬ್ರಹ್ಮನಿಂದ ಉಗಮವಾದ ನದಿ, ಹಾಗಾಗಿ ಇದನ್ನು ಬ್ರಾಹ್ಮೀ ನದಿ ಅಂತ ಕರೀತಾರೆ. ನಾನು ಸಾಧ್ಯ ಆದರೆ ಅರ್ಚಕರನ್ನೇ ಮಾತಾಡಿಸ್ತೀನಿ, ಒಂದ್ಸರಿ ನೋಡೋಣ ಎಲ್ಲ. ಸೊ ಇದು ಒಂದು ವಿಹಂಗಮ ನೋಟ ನಮ್ಮ ಕಮಂಡಲ ಗಣಪತಿಯ ಹೇಗೆ ನದಿ ಉಗಮವಾಗಿ ಹರ್ಕೊಂಡು ಹೋಗುತ್ತೆ ಅಂತ. ಇದ್ರ ಕೆಳಗಡೆ ಫುಲ್ ಬಂಡೆನೇ ಇರೋದು, ಬಂಡೆ ಇರೋದ್ರಿಂದ ಈ ನೀರು ಯಾವಾಗಲೂ ತಂಪಾಗಿರುತ್ತೆ. ಸೊ ಬನ್ನಿ ಅರ್ಚಕರನ್ನ ಮಾತಾಡ್ಸೋಣ. ಅರ್ಚಕರೇ ನಮಗೆ ಈ ಕಮಂಡಲ ಗಣಪತಿ ತುಂಬಾ ಪುರಾಣ ಪ್ರಸಿದ್ಧವಾದದ್ದು.
ನಮಸ್ತೆ. ಹಾಂ,
ಇದರ ಕತೆ ನಿಮ್ಮ ಬಾಯಿಂದ ಕೇಳಿದ್ರೆ ಚಂದ. ಒಂದು ಇದರ ಒಂದು ಪುರಾಣ ಏನಿದೆ, ಅದು ಕತೆ ಏನಿದೆ ನಿಮ್ಮ ಬಾಯಿಂದ.
ಇದು ಇದರದ್ದು ಇತಿಹಾಸ ಅಂತೇಳಿದರೆ, ಹಿಂದೆ ಕೈಲಾಸದಲ್ಲಿ ಪಾರ್ವತಿ ಅಮ್ಮನವರಿಗೆ ಈ ಶನೀಶ್ವರನ ಬಾಧೆ ಶುರುವಾಗ್ತದೆ. ಆಗ ದೇವತೆಗಳು ಹೇಳ್ತಾರೆ, ನೀನು ಭೂಲೋಕಕ್ಕೆ ಹೋಗಿಬಿಟ್ಟು ಆ ಶನೀಶ್ವರನನ್ನು ಕುರಿತು ತಪಸ್ಸು ಮಾಡಿ ಅವನಿಂದ ಒಂದು ವರ ತಗೊಂಬ, ಇಲ್ಲೇನಿದ್ದರೆ ಅವನ ಬಾಧಕಗಳನ್ನು ಸಹಿಸೋದು ಕಷ್ಟ ಆಗ್ತದೆ. ಅವಳು ಹಾಗೆ ಜಾಗ ಹುಡುಕ್ತಾ ಬರ್ತಾಳೆ. ಇಲ್ಲಿಂದ ಮುಂದೆ ಹೋಗಬೇಕು ಒಂದು 16 ಕಿಲೋಮೀಟ್ರು ಮೃಗವಧೆ ಅಂತ ಒಂದು ಕ್ಷೇತ್ರ. ಮೃಗವಧೆ ಅಂದರೆ ರಾಮಾಯಣ ಕಾಲದಲ್ಲಿ ರಾಮ ಮಾರೀಚ ರಾಕ್ಷಸನನ್ನು ಸಂಹಾರ ಮಾಡಿದಂತಹ ಸ್ಥಳ. ಅಲ್ಲಿ ತಪಸ್ಸು ಕೂರಕ್ಕೆ ಆಲೋಚನೆಯನ್ನು ಮಾಡ್ತಾಳೆ. ಆಗ ತಪಸ್ಸಿಗೆ ಯಾವುದೇ ವಿಘ್ನ ಬರಬಾರ್ದು, ಆದಷ್ಟು ಬೇಗ ಒಳ್ಳೆ ರೀತಿಯಿಂದ ಆಗಬೇಕು. ಅದಕ್ಕಾಗಿ ಒಂದು ಗಣಪತಿ ಪೂಜೆ ಮಾಡಬೇಕು. ಎಲ್ಲಿ ಮಾಡೋದು ಅಂತ ಆಲೋಚನೆ ಮಾಡ್ತಾಳೆ. ಆಗ ಅವಳ ಜ್ಞಾನಕ್ಕೆ ಹೊಳೆಯುತ್ತೆ, ಹತ್ತಿರದಲ್ಲಿ ವಸಿಷ್ಠ ಮಹರ್ಷಿಗಳ ಆಶ್ರಮದ ಅಲ್ಲಿಗೆ ಹೋಗು. ಅವಳು ಇಲ್ಲಿ ಬರ್ತಾಳೆ ಗಣಪತಿ ಪೂಜೆಗಾಗಿ. ಹಾಗೆ ಬಂದಾಗ ಆ ತಾಯಿಗೆ ಸ್ನಾನಕ್ಕೆ ಅನುಕೂಲ ಆಗಲಿ ಅಂತ ಹೇಳಿಬಿಟ್ಟು ಬ್ರಹ್ಮದೇವರು ಬಂದು ಅವ್ರ ಕೈಯಲ್ಲಿರೋ ಕಮಂಡಲದಿಂದ ಸ್ವಲ್ಪ ತೀರ್ಥ ಭೂಮಿ ಮೇಲೆ ಹಾಕ್ತಾರೆ. ಆಗ ಈ ನದಿ ಉಗಮ ಆಗ್ತದೆ. ಇದಕ್ಕೆ ಬ್ರಾಹ್ಮಿ ನದಿ ಅಂತ ಹೆಸರು. ಬ್ರಹ್ಮ ನಿರ್ಮಾಣ ಮಾಡಿಕೊಟ್ಟಿರುವಂಥದ್ದು ಬ್ರಾಹ್ಮಿ ನದಿ. ಬ್ರಹ್ಮನ ಕಮಂಡಲ ತೀರ್ಥದ ಬುಡದಲ್ಲಿ ಇದ್ದರಿಂದ ಈ ಗಣಪತಿಗೆ ಕಮಂಡಲ ಗಣಪತಿ ಅಂತ ಹೆಸರು ಬಂತು. ಆ ತಾಯಿಯಲ್ಲಿ ಸ್ನಾನ ಮಾಡಿ ಗಣಪತಿಯನ್ನು ಪೂಜೆ ಮಾಡಿ ಅಲ್ಲಿ ಹೋಗಿ ತಪಸ್ಸು ಮಾಡಿ ಶನೀಶ್ವರನಿಂದ ವರ ತಗೊಂಡು ಕೈಲಾಸಕ್ಕೆ ಹೋಗ್ತಾರೆ. ಆಯಿತಾ? ಈಗ ಇಲ್ಲಿಯ ವಿಶೇಷ, ಬೆಳಿಗ್ಗೆ ಒಂದು 10 ಗಂಟೆ ಒಳಗೆ ಆ ಕೊಳದಲ್ಲಿ ಸ್ನಾನ ಮಾಡಿದರೆ ಶನಿ ಬಾಧೆಗಳು ಪರಿಹಾರ ಆಗ್ತದೆ. ಹಾಗೆಯೇ ಅಲ್ಲಿ ತೀರ್ಥ ತಗೊಂಡೋಗಿ 21 ದಿನ ಓದುವ ಮಕ್ಕಳಿಗೆ ಕೊಟ್ಟರೆ ವಿದ್ಯೆ ಚೆನ್ನಾಗಿ ಹಿಡಿಯುತ್ತೆ. ಇವೆರಡು ಇಲ್ಲಿ ವಿಶೇಷ. ಆಯಿತಾ? 12 ಗಂಟೆವರೆಗೆ ಮಾತ್ರ ಪೂಜೆ. 12 ಗಂಟೆ ನಂತರ ಸೂರ್ಯ ಪಶ್ಚಿಮಕ್ಕೆ ತಿರುಗಿದ ಮೇಲೆ ಮತ್ತೆ ಶನಿದೇವರು ಬೆನ್ನಿಡಿತಾನೆ. ಹಾಗಾಗಿ 12 ಗಂಟೆ ನಂತರ ಪೂಜೆ ಇಲ್ಲ.
ಓಕೆ, ತುಂಬ ಧನ್ಯವಾದಗಳು ಸರ್ ಇಂಥ ಒಂದು ಡೀಟೇಲ್ನ ಕೊಟ್ಟಿದ್ದಕ್ಕೆ. ಅದೇ ಹೇಳ್ದಂಗೆ ಅರ್ಚಕರು ಇಲ್ಲಿ 10 ಗಂಟೆ ಒಳಗೆ ಸ್ನಾನ ಮಾಡಿದ್ರೆ ಮಾತ್ರ ನಿಮಗೆ ಶನಿಯ ಒಂದು ಪ್ರಭಾವ ಏನಿದೆ ಅದು ಸ್ವಲ್ಪ ನಿವಾರಣೆ ಆಗುತ್ತೆ. ಆಮೇಲೆ ಈ ನೀರನ್ನ ಓದೋ ಮಕ್ಕಳಿಗೆ 21 ದಿನ ಕಂಟಿನ್ಯೂಸ್ ಆಗಿ ಕೊಟ್ಟರೆ ವಿದ್ಯೆ ಚೆನ್ನಾಗಿ ಹತ್ತುತ್ತೆ, ಮಕ್ಕಳಲ್ಲಿ ಓದೋ ಆಸಕ್ತಿ ಬೆಳೆಯುತ್ತೆ ಅನ್ನೋದು ಪ್ರತೀತಿ. ಅದು ಈ ತೀರ್ಥದ ಒಂದು ವಿಶೇಷತೆ. ಅದು ಈ ತೀರ್ಥದ ಒಂದು ವಿಶೇಷತೆ, ಈ ಜಾಗದ ಒಂದು ವಿಶೇಷತೆ. ಯಾರೋ ಶೃಂಗೇರಿ ಹೊರನಾಡು ಪ್ಲ್ಯಾನ್ ಮಾಡ್ತೀರೋ, ಶೃಂಗೇರಿಯಿಂದ ಒಂದು 30 ಕಿಲೋಮೀಟ್ರ್ ದೂರದಲ್ಲಿದೆ, 30ರಿಂದ 35 ಕಿಲೋಮೀಟ್ರ್ ಬಂದು ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಈ ಒಂದು ಗಣಪತಿ ಆಶೀರ್ವಾದವನ್ನು ಪಡ್ಕೊಳ್ಳಿ. ನೋಡಿ, ಇಲ್ಲೇ ಒಂದಷ್ಟು ರೂಲ್ಸ್ಗಳನ್ನ ಹಾಕಿದ್ದಾರೆ. ಕಮಂಡಲ ಗಣಪತಿ ಒಂದು ಕಾಣಿಕೆಯನ್ನು ಹುಂಡಿಲೇ ಹಾಕಬೇಕು, ತೀರ್ಥನ ತೀರ್ಥಕೊಳದಲ್ಲೇ ಇಟ್ಕೋಬೇಕು, ಇಲ್ಲಿ ಕೊಡಲ್ಲ. ಇನ್ನೊಂದು ಇಂಪಾರ್ಟೆಂಟು, ಮೂರ್ಛೆ ರೋಗ ಅಂದರೆ ಫಿಟ್ಸ್ ಇರೋರು ತೀರ್ಥಕೊಳದಲ್ಲಿ ಸ್ನಾನ ಮಾಡೋಕ್ಕೆ ಅವಕಾಶ ಇರಲ್ಲ. ಯಾಕಂದರೆ ನೀರು ಅಷ್ಟು ಕೋಲ್ಡ್ ಇದೆ. ಹಾಗಾಗಿ ಯಾರು ಕೂಡ ಅಂದರೆ ಈ ಮೂರ್ಛೆ ರೋಗ ಇರೋರು ದಯವಿಟ್ಟು ತೀರ್ಥ ಸ್ನಾನನ ಮಾಡಬೇಡಿ. ಸೊ ನೋಡಿದ್ರಲ್ಲ ಹೇಗಿತ್ತು ಕಮಂಡಲ ಗಣಪತಿ ದೇವಸ್ಥಾನ, ಅದರ ಚರಿತ್ರೆ ಏನು, ಪುರಾಣ ಏನು, ಬ್ರಾಹ್ಮಿ ನದಿ ಹೇಗೆ ಉಗಮ ಆಗುತ್ತೆ ಎಲ್ಲನೂ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ದೇವಸ್ಥಾನನ ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ, ನಿಜವಾಗ್ಲೂ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿ yellaranthallae E Shettyನ. ಧನ್ಯವಾದಗಳು.